ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಫ್ರೆಂಡ್ಸ್, ಮನೆಗೆ ಕಟ್ಟುವಂತಹ ಒಂದು ರಕ್ಷಾ ಕವಚ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಇರಲೇಬೇಕಾದಂತಹ ಬೇರು ಮತ್ತು ತೆಂಗಿನಕಾಯಿ ಎರಡನ್ನೂ ಮನೆಯ ರಕ್ಷಾ ಕವಚ ಅಂತಲೇ ಹೇಳ್ತಾರೆ. ಮನೆಯಲ್ಲಿ ಸಮೃದ್ಧಿ ಇರಬೇಕು, ಯಾವಾಗಲೂ ಸಕಾರಾತ್ಮಕವಾದ ಬದಲಾವಣೆ ಇರಬೇಕು ಅಂತ ಎಲ್ಲರೂ ಬಯಸ್ತಾರೆ. ನಾವು ಎಷ್ಟೇ ಹೊರ್ಗಡೆ ಸುತ್ತಾಡ್ಕೊಂಡು ಬಂದರೂ ಕೂಡ ನಾವು ಬಂದು ಸೇರೋವಂಥದ್ದು ಮನೆಗೆ. ಎಷ್ಟೇ ಹೊರ್ಗಡೆಯಿಂದ ನಮಗೆ ಬೇಜಾರಾಗಿರಲಿ, ನೋವಾಗಿರಲಿ, ಏನೇ ಆಗಿರಲಿ, ಮನೆಗೆ ಬಂದ ತಕ್ಷಣ ಎಲ್ಲ ಮರ್ತೋಗ್ಬೇಕು ಅಂತ ಎಲ್ಲರೂ ಆಸೆ ಪಡ್ತಾರೆ. ಆ ರೀತಿ ಆಗಬೇಕು ಅಂದರೆ ಮನೇಲಿ ಒಳ್ಳೆ ಪಾಸಿಟಿವಿಟಿ ಇರಬೇಕು. ಯಾವಾಗಲೂ ಮನೆ ಸಮೃದ್ಧಿಯಾಗಿರಬೇಕು ಅಂದರೆ, ನೆಗೆಟಿವಿಟಿ ಇರಬಾರ್ದು ಅಂದರೆ ಈ ಒಂದು ಪವರ್ಫುಲ್ ಆದಂತಹ ತಂತ್ರವನ್ನು ಮಾಡಿದ್ರೆ ನಿಮ್ಮ ಮನೇಲಿ ಯಾವತ್ತೂ ಕೂಡ ನೆಗೆಟಿವಿಟಿ ಅನ್ನೋದು ಬರೋದಿಲ್ಲ. ಈ ಒಂದು ಮನೆಯಲ್ಲಿ ನಾವು ಯಾವಾಗಲೂ ನೆಮ್ಮದಿ ಇರಬೇಕು ಮತ್ತು ಯಾವಾಗಲೂ ಸಂತೋಷವಾಗಿರಬೇಕು, ಎಲ್ಲರೂ ಆರೋಗ್ಯವಾಗಿರಬೇಕು ಅಂದರೆ ನಾನು ಇವತ್ತು ತಿಳಿಸ್ಕೊಡ್ತಿರುವಂಥ ಒಂದು ಬೇರನ್ನ ನಿಮ್ಮ ಮನೆಗೆ ತಂದು ನೀವು ಕಟ್ಟೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವಾಗಲೂ ಪಾಸಿಟಿವ್ ವೈಬ್ಸ್ ಇರುತ್ತೆ. ಹಾಗಾದರೆ ಆ ಬೇರು ಯಾವುದು, ಯಾವ ರೀತಿ ಪೂಜೆ ಮಾಡಬೇಕು, ಇದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮನೆಯಲ್ಲಿ ರಕ್ಷಾ ಕವಚ ಅಂತ ಅಂದರೆ ತೆಂಗಿನಕಾಯಿ ಮತ್ತು ಈ ಒಂದು ಬೇರು. ಈ ಒಂದು ಬೇರು ಮತ್ತು ತೆಂಗಿನಕಾಯಿನ ನೀವು ಮನೆಯಲ್ಲಿ ಕಟ್ಟೋದ್ರಿಂದ ಯಾವುದೇ ರೀತಿಯ ಕೆಟ್ಟ ದುಷ್ಟಶಕ್ತಿಗಳು ಮನೆ ಒಳಗಡೆ ಬರೋದಿಲ್ಲ ಅಂತಲೇ ಹೇಳ್ತಾರೆ. ನೀವು ಮನೆಯಿಂದ ಈಚೆಗೆ, ಈಚೆಯಿಂದ ಮನೆಗೆ ಓಡಾಡ್ತಾ ಇರ್ತೀರ, ಆವಾಗ ನಿಮ್ಮ ಕಾಲಿಂದ ಆಗಿರ್ಬೋದು ಅಥವಾ ಕಾಲು ತೊಳೆದ ಮನೆ ಒಳಗಡೆ ಬರೋದ್ರಿಂದ ಆಗಿರ್ಬೋದು, ಯಾವುದಾದ್ರೂ ನೆಗೆಟಿವಿಟಿ ನಿಮ್ಮ ಜೊತೆನೇ ಬರುತ್ತೆ. ಆ ರೀತಿ ಬರಬಾರ್ದು ಅಂದರೆ ನೀವು ಮನೆಯ ಮುಖ್ಯ ದ್ವಾರದ ಮೇಲ್ಗಡೆ ಒಂದು ಆಲೋವೆರಾ ಗಿಡನ, ಅಂದರೆ ಲೋಳೆ ಸರದ ಗಿಡನ ತಗೊಬಂದು ಕಟ್ಟಬೇಕಾಗುತ್ತೆ. ಅದನ್ನು ಯಾವ ರೀತಿ ಕಟ್ಟಿದ್ರೆ ನಮಗೆ ಏಳ್ಗೆ ಯಶಸ್ಸು ಸಿಗುತ್ತೆ ಅಂತ ನೋಡೋಣ. ಮೊದಲು ನೀವು ಒಂದು ತೆಂಗಿನಕಾಯಿನ ಪೂರ್ಣ ಪ್ರಮಾಣದಲ್ಲಿ ಹಾ ನೀರಿರುವಂಥ ತೆಂಗಿನಕಾಯಿನ ತಗೊಬಂದು ಪೂಜೆಯನ್ನು ಮಾಡಿ ಕಟ್ಟಬೇಕಾಗುತ್ತೆ. ಆ ರೀತಿ ತೆಂಗಿನಕಾಯಿನ ನೀವು ಯಾವುದಾದ್ರೂ ದೇವಸ್ಥಾನದಲ್ಲಿ ಇಸ್ಕೊಂಡು ಬಂದರೆ ಒಳ್ಳೆಯದಾಗುತ್ತೆ. ಎಷ್ಟೊಂದು ಜನ ಧರ್ಮಸ್ಥಳದಿಂದ ತಗೊಬರ್ತಾರೆ, ನಂಜನಗೂಡಿಂದ ತಗೊಬರ್ತಾರೆ. ಈ ರೀತಿಯಾಗಿ ತಗೊಂಡು ಬಂದು ಅದಕ್ಕೆ ಪೂಜೆ ಮಾಡಿ ಕಟ್ಟೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಯಾವಾಗಲೂ ಇರುತ್ತೆ ಅನ್ನೋದು ಎಲ್ಲರೂ ನಂಬ್ತಾರೆ. ಅದನ್ನು ನಮ್ಮ ಹಿರಿಯರು ಕೂಡ ನಮಗೆ ಹೇಳ್ಕೊಟ್ಟಿದ್ದಾರೆ. ಆ ರೀತಿಯಾಗಿ ಕಟ್ಟಿದ ನಂತರ ಒಂದು ಶುಕ್ರವಾರ ಅಥವಾ ಮಂಗಳವಾರ, ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿನ ಒಂದು ಆಲೋವೆರಾ ಗಿಡನ ಚಿಕ್ಕದಾದರೂ ಪರವಾಗಿಲ್ಲ ತಗೊಂಡ್ಬಂದು ಬೇರು ಸಮೇತ ತಗೊಬರಬೇಕು. ಅದನ್ನು ತಗೊಬಂದು ನೀಟಾಗಿ ವಾಶ್ ಮಾಡಿ ಅದಕ್ಕೆ ಗಂಧ, ಅರಿಶಿನ, ಕುಂಕುಮ, ಹೂವನ್ನೆಲ್ಲ ಹಾಕಿ ಗಂಧದ ಕಡ್ಡಿಯಿಂದ ಪೂಜೆ ಮಾಡಿ ಶುಕ್ರವಾರ ದಿನ ಮಾಡ್ಬೋದು ಅಥವಾ ಹುಣ್ಣಿಮೆ ದಿನವೂ ಮಾಡ್ಬೋದು, ಅಮಾವಾಸ್ಯೆ ದಿನವೂ ಮಾಡ್ಬೋದು. ನಿಮಗೆ ಯಾವ ವಾರ ಸೂಕ್ತ ಅನಿಸುತ್ತೆ ಆ ವಾರ ಈ ಒಂದು ಪೂಜೆನ ಮಾಡ್ಕೋಬೋದು. ಹಾಗೆ ನೀವು ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಮುಗಿಸಿದ ನಂತರ ಈ ಒಂದು ಆಲೋವೆರಾ ಗಿಡಕ್ಕೂ ಪೂಜೆಯನ್ನು ಮಾಡಿ ಧೂಪ, ದೀಪ, ಗಂಧ ಎಲ್ಲ ಹಚ್ಚಿ ಅದನ್ನು ಮುಖ್ಯ ದ್ವಾರದ ಪಕ್ಕ ತೆಂಗಿನಕಾಯಿ ಹತ್ರ ಕಟ್ಟಬೇಕಾಗುತ್ತೆ. ಈ ರೀತಿಯಾಗಿ ಕಟ್ಟೋದ್ರಿಂದ ನೆಗೆಟಿವಿಟಿ ಅನ್ನೋದು ದೂರ ಆಗುತ್ತೆ ಮತ್ತು ಮನೆ ಒಳಗೆ ಯಾವುದೇ ಕೂಡ ದುಷ್ಟಶಕ್ತಿಗಳು ಕೂಡ ಪ್ರವೇಶ ಮಾಡೋದಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಕಟ್ಟಿ ಪೂಜೆಯನ್ನು ಸಲ್ಲಿಸಿದ ಮೇಲೆ ನೀವು ಒಂದು ಹತ್ತು ದಿನದಲ್ಲಿ ನಿಮ್ಮ ಮನೇಲಿ ನೆಗೆಟಿವಿಟಿ ಇದೆಯಾ, ಇಲ್ಲ ಪಾಸಿಟಿವಿಟಿ ಇದೆಯಾ, ಸಮೃದ್ಧಿ ಇದೆಯಾ, ನಾವು ಹಣಕಾಸಿನ ಪರಿಸ್ಥಿತಿನ ಬಲಿಷ್ಠರಾಗ್ತೀವಿ ಎಲ್ಲನೂ ತಿಳ್ಕೊಬೋದು. ಯಾವ ರೀತಿ ಅಂದರೆ, ಆಲೋವೆರಾ ಗಿಡ ನೀಟಾಗಿ ಬೆಳ್ಕೊಂಡು ಹೋದರೆ ನಮ್ಮ ಮನೇಲಿ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ. ಅಲೋವೆರಾ ಗಿಡ ಬೆಳೀತಾ ಇಲ್ಲ, ಬಾಡ್ಕೋತಾ ಇದೆ, ಯೆಲ್ಲೋ ಕಲರ್ ಆಗ್ತಾ ಇದೆ, ಒಣಗೋಗಿದೆ, ಕೊಳ್ತೋಗ್ತಾ ಇದೆ ಅಂದರೆ ನಿಮ್ಮ ಮನೇಲಿ ನೆಗೆಟಿವಿಟಿ ಇದೆ ಅಂತ. ಆವಾಗ ನಾವು ಏನು ಮಾಡಬೇಕು? ನಮ್ಮ ಮನೇಲಿ ಯಾವಾಗಲೂ ಪಾಸಿಟಿವ್ ಆಗಿರಬೇಕು, ನೆಮ್ಮದಿಯಾಗಿರಬೇಕು ಅಂದರೆ ಅದನ್ನು ತೆಗ್ದಾಕ್ಬಿಡೋದಾ ಬೇಡವಾ ಅಂತ ಕೇಳೋದಾದರೆ ಇಲ್ಲ. ಆ ಥರ ಕೆಟ್ಟದಾದ ತಕ್ಷಣ ಅದನ್ನ ಮತ್ತೆ ತೆಗ್ದು ಹೊಸದೊಂದು ಗಿಡನ ತಗೊಬಂದು ಮತ್ತೆ ಪೂಜೆ ಮಾಡಿ ಕಟ್ಟಬೇಕು. ನಿಮ್ಮ ಮನೇಲಿ ಯಾವ ತನಕ ಆ ಥರ ಆಗ್ತಾ ಇರುತ್ತೆ ಅಲ್ಲಿ ತನಕ ನೀವು ಇದನ್ನು ಮಾಡ್ತಾನೆ ಇರಬೇಕು. ಆವಾಗ ಮನೇಲಿರೋ ನೆಗೆಟಿವಿಟಿನೆಲ್ಲ ಆ ಒಂದು ಆಲೋವೆರಾ ಗಿಡ ಎಳ್ಕೊಂಡು ನಿಮ್ಮ ಮನೆಯಲ್ಲಿ ಪಾಸಿಟಿವ್ ವೈಬ್ಸು ಶುರುವಾಗುತ್ತೆ ಮತ್ತು ನೆಮ್ಮದಿ ಇರುತ್ತೆ. ಈ ಒಂದು ಪ್ರಯೋಗನ ನೀವು ಯಾವಾಗಲೂ ಮಂಗಳವಾರ, ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿನ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಇದ್ರ ರಿಸಲ್ಟ್ ಯಾವ ರೀತಿ ಇರುತ್ತೆ ಅಂತ. ಹಾಗೆ ತೆಂಗಿನಕಾಯಿನೂ ಕೂಡ ಕಟ್ಟೋದನ್ನು ಮರಿಬಾರ್ದು. ಇದೆರಡು ಇದ್ದರೆ ಮನೆಗೆ ರಕ್ಷಾ ಕವಚ ಅಂತ ಹೇಳ್ತಾರೆ. ಮನೆಯಲ್ಲಿ ಯಾವುದೇ ಸಮಸ್ಯೆಗಳಿದ್ರೂ ಸಹ, ಯಾವುದೇ ರೀತಿಯ ಸರಮಾಲೆಗಳಿದ್ರೂ ಕೂಡ ಎಲ್ಲ ದೂರ ಆಗುತ್ತೆ. ಯಾಕಂದರೆ ಲೋಳೆ ರಸ, ಲೋಳೆ ಸರ ಅಂತ ಕರೀತಾರಲ್ವ, ಅದರಲ್ಲಿ ಎಲ್ಲ ರೀತಿಯ ಒಂದು ತೊಂದರೆಗಳನ್ನ, ನೆಗೆಟಿವಿಟಿನ ದೂರ ಮಾಡೋ ಶಕ್ತಿ ಇರುತ್ತೆ. ಬೇಕಾದ್ರೆ ನೀವು ಯಾವುದೇ ಗಿಡನ ನೋಡಿ, ಅದಕ್ಕೆ ನೀರು ಹಾಕಿಲ್ಲ ಅಂದರೆ ಬಾಡೋಗ್ಬಿಡುತ್ತೆ. ಅದು ಆಲೋವೆರಾ ಗಿಡ, ಅದರಲ್ಲಂತೂ ಯಾವುದೇ ರೀತಿಯ ನೀರು ಹಾಕದೇ ಇದ್ರೂ ಪರವಾಗಿಲ್ಲ, ಅದು ಎಷ್ಟು ವರ್ಷ ಆದರೂ ಚೆನ್ನಾಗಿರುತ್ತೆ. ಯಾಕಂದರೆ ನೀವೊಂದು ಗೆ ಬೆಳೆಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅದು ನೀರಿಲ್ಲ ಅಂದರೂ ಚೆನ್ನಾಗಿರುತ್ತೆ. ಅದನ್ನು ಆಯುರ್ವೇದದಲ್ಲೂ ಕೂಡ ಬಳಸ್ಕೋತಾರೆ. ಅದೇ ರೀತಿಯಾಗಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅದಕ್ಕೆ ವಿಶೇಷವಾದ ಮಹತ್ವವಿದೆ, ಅದಕ್ಕೆ ತುಂಬ ಶಕ್ತಿ ಇದೆ. ಇದನ್ನು ನಾವು ತಂದು ಕಟ್ಟೋದ್ರಿಂದ ನಮ್ಮ ಮನೇಲೂ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ ಅಂತ ಎಲ್ಲರೂ ನಂಬ್ತಾರೆ. ಇದೇ ರೀತಿಯಾಗಿ ಈ ಒಂದು ಪ್ರಯೋಗನ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಎಲ್ಲ ಬದಲಾವಣೆ ಬರುತ್ತೆ ಅಂತ ನೀವೇ ನೋಡ್ಬೋದು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching.